ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಭಾತೆ ಅವರಿಗೆ ಐವತ್ತೊಂಬತ್ತರ ಸಂಭ್ರಮ, ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ. ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಸುಪುತ್ರರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಚಂದ್ರಗಿ ಕ್ರೀಡಾ ಶಾಲೆಯ ಉಪಾಧ್ಯಕ್ಷರಾದ ಮಹೇಶ್ ಭಾತೆ ಅವರ ಐವತ್ತೊಂಬತ್ತನೇ ಹುಟ್ಟುಹಬ್ಬದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಶಿಬಿರದಲ್ಲಿ ನೂರಾರು ಯುವಕರು ರಕ್ತದಾನ ಮಾಡಿದರು. ಮಹೇಶ್ ಭಾತೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹುಟ್ಟೂರು ಕರೋಶಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು.
ಇವತ್ತಿನ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಎಲ್ಲರೂ ಸೇರಿದ್ದಾರೆ. ಈಗ ಅವರ ಹುಟ್ಟುಹಬ್ಬದ ಒಂದು ಕೇಕ್ ಕತ್ತರಿಸುವ ಕಾರ್ಯಕ್ರಮ ನಡೀತಾ ಇದೆ.
ಈ ವೇಳೆ ನಡೆದ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿ ಸಂಪಾದನಾ ಮಠದ ಶ್ರೀಗಳು ಆಶೀರ್ವಚನ ನೀಡುತ್ತಾ ಮಹೇಶ್ ಭಾತೆ ಅವರ ಸಮಾಜಮುಖಿ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅದರೊಳಗೆ ನಾವು ರಕ್ತದಾನವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಅವರಿಗೆ ದೇವರು ಇನ್ನಷ್ಟು ಆಯುಷ್ಯ ಕೊಡಲಿ ಅಂತ ಆಶಿಸಿ ಎರಡು ಮಾತಿಗೆ ವಿರಾಮ ಹೇಳ್ತಾರೆ. ರಾಮನಿಗೆ ಹೇಳ್ತಾನೆ, ನಾವು ಇಲ್ಲೇ ಇರೋಣ ಅಂದವ, ಅಯೋಧ್ಯೆ ಹೋಗೋದು ಬೇಡ, ಇಲ್ಲೇ ಇರೋಣ. ಅಲ್ಲೇನಂತ ಅಯೋಧ್ಯೆದಾಗ ಅಂದಾಗ ರಾಮಚಂದ್ರ ಪ್ರಭು ಹೇಳ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡಪ್ಪ, ಈ ಲಂಕಾ ಬಂಗಾರದಿರಲಿ ಇರ್ಬೋದು, ಆದರೆ ಹುಟ್ಟಿರ್ತಕ್ಕಂತಹ ನೆಲ ಹಡದ ತಾಯಿ ಸ್ವರ್ಗಕ್ಕಿಂತ ಶ್ರೇಷ್ಠ ಅನ್ನೋ ಮಾತನ್ನು ಅವತ್ತು ಹೇಳಿದ್ರು ರಾಮಚಂದ್ರ ಪ್ರಭು ಆ ಲಕ್ಷ್ಮಣನಿಗೆ. ಹಂಗ ಹುಟ್ಟಿರ್ತಕ್ಕಂಥ ನೆಲ ಮತ್ತು ಆ ತಾಯಿ ಒಂದು ಊರು ಅನ್ನೋದ್ರಿಂದ ಇವತ್ತು ಅವರು ಈ ಕರೋಶಿ ಗ್ರಾಮ ಬಂದಿರತಕ್ಕಂಥದ್ದು ಎಂದು ಮರಿಬಾರ್ದು ನಾವು ಯಾರು ಅವ್ರ ಅಡ್ಡ ಅಲ್ಲ ಯಾರು. ಜನನಿ ಜನ್ಮಭೂಮಿ ಇಷ್ಟು ಸ್ವರ್ಗಾಧಿಪತಿ ಗರೀಶ್ ಅಂದ್ರೆ ಹುಟ್ಟಿದ ಊರ ಮತ್ತು ಹಂಗ ನಮ್ಮದು ಹುಟ್ಟಿದ ಹುಟ್ಟುವಾಗನ ಬರ ಕಳಿಸ್ಬಿಟ್ಟ ನಾವು. ಯಾವ ಹೇಳತ್ತ ಬ್ರಹ್ಮನ ಕಡೆ ಹೋಗಿದ್ದತ್ತವ, ಆಮೇಲೆ ನಂದು ಎಲ್ಲಿ ತಕ ಐತಿ ಅಂತ ಹೇಳಿ ಕೇಳಿದಾಗ ಅವಾಗ ಅವ ಬುಬ್ಬು ನಾವು ಸಿಟ್ಟು ಹಾಕಿಬಿಟ್ಟತ್, ಹೋಗಪ್ಪ ಏನಂತ ಹೇಳಿ. ಏನ್ ಹೆಂಗಿದೆ ಅವ ಅಂದತ್ತ, ಗ್ಯಾರಂಟಿ ನೋ ಗ್ಯಾರಂಟಿ ಅನ್ನೋ ಸಿಟ್ಟು ಹಾಕಿದತ್ತ ಅವ. ಯಾವಾಗ ಹೋಗತ್ತೆ ಹೇಳಕ್ ಬರಂಗಿಲ್ಲ. ಅವನ ಬ್ರಹ್ಮನ ಹೆಂಗ್ ಗ್ಯಾರಂಟಿ ಕಳಿಸ್ಬಿಟ್ಟ ನಮ್ಗೆ, ನೋ ಗ್ಯಾರಂಟಿ ಅಂತೇಳಿ. ಅಂದ ಬಳಿಕ ಜನನ ಕೈ ಒಳಗಿಲ್ಲ, ಮರಣ ಕೈ ಒಳಗಿಲ್ಲ. ಅಂದ ಬಗ್ಗೆ ನಮ್ಮ ಕೈಗೆ ಇರೋದ್ರ ಏನ್ ಹಂಗಾದ್ರೆ ನಿನ್ನ ಜೀವ ನಿನ್ನ ಕೈಯಲ್ಲಿದೆ ಅಂತ. ಈ ಹುಟ್ಟು ಸಾವುಗಳ ಮಧ್ಯೆ ಇರ್ತಕ್ಕಂಥ ಲಕ್ಷ್ಮಣ ಹೇಳಿದಲ್ಲ, ಅದ ಮಾತನ್ನು ಇವತ್ತು ನಾನು ಇವಾಗ ಹೇಳಕತ್ತೀನಿ, ನೀವು ಕೂಡ ಹಾಗೆ. ಆದ್ರೆ ಅವರು ಅವತ್ತು ನೋಡಿ ಹುಕ್ಕೇರಿಗೆ ಬಂದಿದ್ರಂತೆ. ಅವತ್ತೊಂದೇನೋ ಅವ್ರ ಕಾರ್ಯಕ್ರಮ ಬಂದಾಗ ಅವರು ಕರೋಶಿ ಬಂದು ಹೋಗಿದ್ದಾರೆ. ಇವತ್ತು ಮಹೇಶ್ ಭಾತಿ ಹುಟ್ಟಹಬ್ಬಕ್ಕ ಹೇಳಿ ಸಹಕಾರ ಕೊಡ್ತಾರೆ ಅಂತ ಹೇಳಿ ಅವರು.
ಸಮಾಜ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಅವರಿಗೆ ಆಯುಷ್ಯ ಐವತ್ತೊಂಬತ್ತು. ಪ್ರಮುಖ ಮುತಾಲಿಕರು ಹೇಳಿದ್ರು, ಅವರು ಮುಂದಿನ ವರ್ಷ ಅರವತ್ತ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ, ಬೇರೆ ಕಡೆ ಗ್ರೌಂಡ್ನಾಗ ಮಾಡತ್ ಹೇಳಿದ್ರು ಅವ್ರು. ಅದು ಮಾಡೋಣ, ದೊಡ್ಡ ಕಾರ್ಯಕ್ರಮ ಮಾಡೋಣ. ಅವ್ರಿಗೆ ಅರವತ್ತನೇ ವರ್ಷಕ್ಕೆ ಷಷ್ಠಬ್ದಿ ಅಂತ ಕರೀತಾರೆ ಅದಕ್ಕೆ. ಸಮಾಜ ಸೇವೆ ಮಾಡಿದಂಥ ಷಷ್ಠಬ್ದಿಗಳು ಎಲ್ಲ ಭಾಳ ಮಂದಿ ಅರವತ್ತು ವರ್ಷ ಆಗಿರ್ತಾವ. ಅವ್ರಿಗೆ ಅರಳಿ ಮರಳಿ ಅರಳು ಅರಳು ಮರಳು ಅಲ್ಲ, ಮತ್ತೆ ಆ ಕೆಲವೊಂದು ಮರ್ತ ಬಿಟ್ಟಿರ್ತಾರೆ ನಮ್ಗೆ ಗಟ್ಟಿಗೆ ಅನ್ನೋದು. ಆದ್ರೆ ಮರಳಿ ಅರಳು ಅಂತಹ ಅರವತ್ತು ವರ್ಷದ ಕಾರ್ಯಕ್ರಮವನ್ನು ಮಾಡ್ರಿ ಅಂತ ಹೇಳಿದ್ರು ಅವ್ರು ಪ್ರಮುಖ ಮುತಾಲಿಕ್ ಅವರು. ಅವರ ಒಟ್ಟು, ಅವರ ಸಮಾಜ ಸೇವೆ, ಅವರ ಮಣಿತನ, ಭಾತೆ ಮಣಿತನ, ಇಲ್ಲೆಲ್ಲ ಭಾತೆ ಮಣಿತನ ಭಾಳ ಜನ ಬಂದಾರೆ. ಆ, ಗಂಗಾ ಮಾತಾ ಅಂತ ಬೆಳಗಾವ್ನಾಗ ಅದಾರ, ಅವರ ಆಶೀರ್ವಾದ, ಅವರು ದೇವಿ ಆರಾಧಕರು, ಅವರು ಇವ್ರ ಮ್ಯಾಗ ಬಹಳಷ್ಟು ಆಶೀರ್ವಾದ ಮಾಡ್ತಾರೆ. ಏನೇ ಕೆಲಸ ಇದ್ರು ಅಲ್ಲಿ ಹೋಗಿ ಅವ್ರ ಮನ್ಯಾಗ ಏನೋ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರು ಅವ್ರ ತಕನ ಹೋಗಿ ಆಶೀರ್ವಾದ ತಗೊಂಡ್ಬರ್ತಾರೆ. ಆಮೇಲೆ ನಮ್ಮ ಮಧ್ಯೆ ಬರ್ತಾರೆ. ಹ್ಞೂ, ಮೊದಲು ಅವರು ಮನ್ಯಾನವ್ರು ಅವರು, ಹೀಗಾಗಿ ಅವ್ರದ್ದು ಆಶೀರ್ವಾದ ಮೊದಲು, ಆಮೇಲೆ ನಮ್ದು ಚಿಕ್ಕೋಡಿ ಅವ್ರದ್ದು, ಹುಕ್ಕೇರಿ ಅವ್ರದ್ದು, ನಿಡಸೋಸಿ ಅವ್ರದ್ದು ಆಮೇಲೆ. ಅಂದ್ರೆ ಮನ್ಯಾನವ್ರೊಬ್ಬರು ದೊಡ್ಡವರು ಇರ್ಬೇಕು, ಹಿರಿಯರು ಹೇಳೋರು ಕೇಳೋರು ಅಂಥವ್ರು ಅದಾರ ಒಬ್ರು, ಗಂಗಾ ಮಾತಾಜಿ ಅಂತೇಳಿ. ಅವರು ಬಹಳಷ್ಟು ಇವರಿಗೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಮಾತನಾಡಿ ಮಹೇಶ್ ಭಾತೆಯವರ ಕಾರ್ಯಗಳನ್ನು ನೆನಪಿಸಿದರು.
ಇಲ್ಲಿ ನೆರೆದಂಥ ಎಲ್ಲ ಭಕ್ತಾದಿಗಳು, ಅವ್ರ ಸಹಕಾರಿಗಳು, ಸಹಪಾಠಿಗಳು, ನಾನು ಹೇಳ್ತೇನೆ, ಮುಂದಿನ ವರ್ಷ ಅರವ ಅರವತ್ತು ವರ್ಷ ಅವ್ರಿಗೆ ಆಗತ್ತೆ, ಇಲ್ಲಿ ಮಾಡಿದ್ರ ಪ್ರಯೋಜನ ಇಲ್ಲ, ಮೈದಾನದಲ್ಲೇ ಮಾಡಬೇಕು. ಹಿಂಗಾಗಿ ಸಮಾಜ ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲ ಹೋಗಿ ಬಹಳ ದೊಡ್ಡ ಸಂಸ್ಥೆಗಳ ಬೆಳೆದ ನಿಲ್ಲಿಸಿ ಇವತ್ತು ಶಿಕ್ಷಣ. ಬಂಧುಗಳೇ, ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಬದುಕು ಅನ್ನೋದಿದೆ. ಆ ಬದುಕಿಗೆ ಮೆರುಗು, ಬದುಕಿಗೆ ಸಾರ್ಥಕತೆ, ಬದುಕಿನಲ್ಲಿ ಸಾಧನೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಪುನರ್ಜನ್ಮ ನಮ್ಮ ಹಿಂದೂ ಧರ್ಮದಲ್ಲಿ ಇದೆ. ನಾವು ಮುಂದಿನ ಜನ್ಮದಲ್ಲಿ ಹುಟ್ಟುತ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಆದ್ರೆ ಈ ಜನ್ಮ ಅಂತೂ ನಮಗೆ ಬಹಳ ಮನೆ ಬಿಟ್ಟು ದೇಶಕ್ಕಾಗಿ, ಸಮಾಜಕ್ಕಾಗಿ, ಹಿಂದುತ್ವಕ್ಕಾಗಿ, ನಮ್ಮ ದೇಶ ಉಳಿಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀನಲ್ಲ, ಇನ್ನೂ ಅರ್ಥ ಆಗಿಲ್ಲ ಈ ಸಮಾಜ, ಇನ್ನೂ ಅರ್ಥ ಆಗಿಲ್ಲ, ಅರ್ಥ ಆಗ್ತಾ ಇಲ್ಲ. ಒಂದೇ ಒಂದು ಉದಾಹರಣೆ ಹೇಳೋದಾದ್ರೆ ನನಗೆ ಕಸಿವಿಸಿ ಆಗುತ್ತೆ, ಆ ನೆನಪಾದ ತಕ್ಷಣ ಕಸಿವಿಸಿ ಆಗುತ್ತೆ, ನನಗೆ ನೋವಾಗತ್ತೆ, ನನಗೆ ಸಿಟ್ಟು ಬರುತ್ತೆ. ಅಯೋಧ್ಯದಲ್ಲಿ ಸೋತಿದ್ದು ಏನ್ರಿ, ಎಲ್ಲಿದೀವಿ ನಾವು? ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ಆ ದೇವಸ್ಥಾನ ಕಟ್ಟಬೇಕಾದ್ರೆ ಐನೂರು ವರ್ಷ ಹೋರಾಟ, ಎಪ್ಪತ್ತು ಯುದ್ಧಗಳು, ಮೂರು ಲಕ್ಷ ಜನರ ಬಲಿದಾನ, ಸ್ವಾತಂತ್ರ್ಯ ಬಂದ ನಂತರವೂ ಹೋರಾಟ, ಕೊನೆಗೆ ಅದಕ್ಕೆ ಬಿಡುಗಡೆಗೆ ಬರಬೇಕಾದಂಥ ಆ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಯವರ ಆ ನೆನಪು ಕೂಡ ಅವ್ರಿಗೆ ಆಗ್ಲಿಲ್ಲರಿ. ಅಯೋಧ್ಯ ಅಯೋಧ್ಯದಲ್ಲಿ ಸೋಲುತ್ತಲ್ಲಿ ಧಿಕ್ಕಾರಿರ್ಲಿ. ನಾನು ಹೇಳ್ತಿರೋದು, ಅಯೋಧ್ಯದಲ್ಲಿ ಇರುವಂತ ಯಾರ್ಯಾರು ಯಾರು ಸೋಲಿಸಿದಾರೋ ಅವರಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಇದು ಬಿಜೆಪಿ ದೇವಸ್ಥಾನ ಅಥವಾ ಬಿಜೆಪಿ ರಾಮ ಅಥವಾ ಇನ್ಯಾವುದೋ ರಾಮ ಅಲ್ರಿ. ಈ ದೇಶದ ಕಣ ಕಣದಲ್ಲಿ ಇರುವಂತಹ ರಾಮನನ್ನ, ರಾಮನ ಪವಿತ್ರವಾದಂತಹ ಐನೂರು ವರ್ಷ ನಂತರ ಬಂದಂತಹ ರಾಮನ ಕ್ಷೇತ್ರದಲ್ಲಿ ಸೋಲು ಅಂತಂದ್ರೆ ಅದು ಎಂಥ ಕಸಿವಿಸಿ ಆಗುತ್ತೆ.
ಈ ಸಮಯದಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ನೂರಾರು ಯುವಕರು ರಕ್ತದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಮಹೇಶ್ ಬಾತೆ ಅಭಿಮಾನಿಗಳಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರನ್ನು ಸನ್ಮಾನಿಸಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಮಯದಲ್ಲಿ ವಿಜಯ್ ಕೋಟಿವಾಲೆ, ಪಂಚಾಕ್ಷರಿ ಹಳಜೋಳ್, ರಾಜು ಹರಗಣ್ಣವರ್, ಬಾಳು ಮುಗುಳಿ, ಗುರು ರಾಯಗೌಡ ಕೆಳಗಿನ ಮನೆ ಸೇರಿದಂತೆ ಮಹೇಶ್ ಭಾತೆ ಅಳಿಯಂದಿರು, ಅಭಿಮಾನಿ ಬಳಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹುಟ್ಟುಹಬ್ಬದ ಒಂದು ಕೇಕ್ ಕತ್ತರಿಸುವ ಕಾರ್ಯಕ್ರಮ ನಡೀತಾ ಇದೆ. Happy birthday to you. Happy birthday to you.
Punch ನ್ಯೂಸ್ಗಾಗಿ ಕರೋಶಿಯಿಂದ ಕಲ್ಲಪ್ಪ ಬಡಿಗೇರ್.